ಬಹಳ ವರ್ಷಗಳಿಂದ ಅದು ನೆನಪು ಬಿದ್ದಿತ್ತು, 60 ವರ್ಷ ಆಗ್ಲಿ ಅಂತ ಕಾಯ್ತಾ ಇದ್ದು. ಹಾಗಾಗಿ ಈ ಸಾರಿ 60 ವರ್ಷದ ಮೇಲೆ ಆಗಿದೆಯಲ್ಲ.
ಆಗಿದೆ. ಬಟ್ ಈ ಸತಿ ಅರ್ಜಿ ಹಾಕಿಸ್ಕೊಳ್ದೇನೆ ಕೊಟ್ಟಿರೋದ್ರಿಂದ ಇನ್ನೂ ಒಳ್ಳೇದು.
ಅರ್ಜಿ ಹಾಕದೇನೆ ಕೊಟ್ಟಿದೀವಿ ಈ ಸಾರಿ, ಯಾರಿಗೂ ಅರ್ಜಿ ಹಾಕ್ಸಿಲ್ಲ.
ಹೌದು ಹೌದು.
ಅದನ್ನ ಪಾಪ ಎಲೆ ಮರೆ ಕಾಯಿ ಅಂತ ಇದ್ದಂಥವ್ರಿಗೆಲ್ಲ ಹುಡುಕಿ ಹುಡುಕಿ ಕೊಟ್ಟಿದ್ದೀವಿ. ಮತ್ತೆ ಸಾಮಾಜಿಕ ನ್ಯಾಯ ಎಲ್ಲ ರೀಜನಲ್ ಬ್ಯಾಲೆನ್ಸ್ ಮಾಡಿರ್ತಕ್ಕಂಥದ್ದು ಎಲ್ಲ ಮಾಡಿದ್ವಿ. ಎಲ್ಲ ಜಿಲ್ಲೆಗೂ ತಪ್ಪದಾಗ ಕೊಟ್ಟಿದ್ದೀವಿ.
ಹಂಗಾಗಿ ಮೈಸೂರು ಪತ್ರಕರ್ತರ ಪರವಾಗಿ ಧನ್ಯವಾದಗಳು ತಮಗೆ.
Okay, thank you.
DA release ಮಾಡ್ಕೊಟ್ಟಿದ್ದಾರೆ. ಸರ್ಕಾರಿ ನೌಕರರಿಗೆ DA sir release ಆಗಿದೆ. ಲಾಸ್ಟ್ ಟೈಮ್ ತಾವು ಹೇಳಿದ್ರಿ ಆಗುತ್ತೆ ಅಂತ ಹೇಳಿ, ಅದು ಆಗಿದೆ. ಅವರು ಖುಷಿಯಾಗಿದ್ದಾರೆ.
ಅದು ಆಗಿದೆ.
ಸರ್, ಈಗ ಮೈಸೂರಲ್ಲಿ ಹುಲಿ ದಾಳಿ ಪ್ರಕರಣಗಳು ಹೆಚ್ಚಾಗ್ತಾ ಇದಾವೆ. ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಇಬ್ರು ರೈತರು.
ಅದಕ್ಕೆ ಏನಾಗಿದೆ ಅಂತಂದ್ರೆ, ನಿಜ ಹೇಳ್ಬೇಕು ಅಂತಂದ್ರೆ, ಫಾರೆಸ್ಟ್ ನಲ್ಲಿ ಜನಗಳು ಜಾಸ್ತಿ ಓಡಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ. ರಿಸಾರ್ಟ್ಗಳೆಲ್ಲ ಆಗ್ಬಿಟ್ಟಿದ್ದಾವೆ, ಆಮೇಲೆ ಸಫಾರಿಗಳೆಲ್ಲ ಜಾಸ್ತಿ ಆಗ್ತಾ ಇದೆ. ಸೊ ಅದು ಒಂದು. ಎರಡನೇದು ನೀರು ಮತ್ತು ಮೇವು ಇಲ್ಲದೆ ಇರ್ತಕ್ಕಂಥದ್ದು. ಮೂರನೇದು ಈ ಚಿರತೆಗಳ ಹಾವಳಿ ಒಳಗಡೆ, ಫಾರೆಸ್ಟ್ ಒಳಗಡೆ. ಸೊ ಇವೆಲ್ಲ ಕಾರಣಗಳಿಗಾಗಿ ಅವು ಮೇವು ನೀರಿಗೋಸ್ಕರ ಹೊರಗಡೆ ಬರ್ತವೆ. ಆನೆಗಳು, ಹುಲಿಗಳು, ಚಿರತೆಗಳು, ಕಾಡಂದಿಗಳು, ಜಿಂಕೆಗಳು ಇವೆಲ್ಲ ಬರ್ತವೆ. ಸೊ ಇದರಿಂದ ನಿನ್ನೆ ಒಂದು ಮೀಟಿಂಗ್ ಮಾಡಿದ್ದಾರೆ ಇವರು, Mahadevappa,
ನಿನ್ನೆ ಒಂದು ಮೀಟಿಂಗ್ ಮಾಡಿದ್ವಿ ಸರ್ ಚಾಮರಾಜನಗರ. ನಿನ್ನೆ ಒಂದು ಮೀಟಿಂಗ್ ಮಾಡಿ ನಾನು ಮಧುವಪ್ಪ ಎಲ್ಲ ಸೇರಿ, forest minister.
Venkatesh, forest minister ಎಲ್ಲ ಒಂದು ಮೀಟಿಂಗ್ ಮಾಡಿದ್ದಾರೆ. ನಾನು ಒಂದು ಮೀಟಿಂಗ್ ತಗೋತಾ ಇದ್ದೀನಿ ಈಗ.
ಈ ಅಕ್ರಮ ರೆಸಾರ್ಟ್ಗಳಿಗೆ ಏನಾದ್ರು ಕಡಿವಾಣ ಹಾಕೋ ಕೆಲಸ ಆಗುತ್ತೆ?
ತಕ್ಷಣ
ಅಕ್ರಮ ರೆಸಾರ್ಟ್ಗಳಿಗೆ ಕಡಿವಾಣ ಹಾಕೋ ಕೆಲಸ ಆಗುತ್ತೆ ಸರ್?
ಕೆಲಸ ಮಾಡೇ ಮಾಡ್ತೀವಿ. ಯಾರೇ ಅಕ್ರಮವಾಗಿ ರೆಸಾರ್ಟ್ಗಳು ಮಾಡ್ಕೊಂಡಿದ್ರೆ ಅವ್ರ ಮೇಲೆ ಕ್ರಮ ತಗೋತೀವಿ.
ಸರ್, ತಾವ್ ಹೇಳ್ದಂಗೆ ಸಫಾರಿ
ರೆಸಾರ್ಟ್ಗಳೇ ಜಾಸ್ತಿ ಆಗ್ತಾ ಇದೆ, ರೆಸಾರ್ಟ್ಗಳೇ ಜಾಸ್ತಿ ಆಗ್ತಾ ಇದೆ, ಇದರಿಂದ ಹುಲಿಗಳು ಆಚೆ ಬರ್ತಾ ಇದೆ ಅನ್ನೋದು ಮಾತು.
ಅದು ಒಂದು ಕಾರಣ ಅಷ್ಟೇನೆ, ಅದೇ ಮುಖ್ಯ ಕಾರಣ ಅಲ್ಲ, ಅದು ಒಂದು ಕಾರಣ.
ಈಗ ಸಫಾರಿಗಳು ಜಾಸ್ತಿ ಆಗ್ತಾ ಇದೆ ಅಂತ ತಾವು ಹೇಳಿದ್ರೆ, ನಾಲ್ಕ್ ನಾಲ್ಕು ಟ್ರಿಪ್ ಮಾಡ್ತಾ ಇದ್ದಾರೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಫಾರಿನೇ ಆಗ್ತಾ ಇದೆ.
ಅದಕ್ಕೆ ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತ ಹೇಳಿದ್ರು, ಕಡಿಮೆ ಮಾಡಿ ಅಂತ ಹೇಳಿದ್ರು.
ಕಡಿಮೆ ಮಾಡಿದ್ದಾರೆ ಈಗ ಸಂಜೆ.